ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಹಾಗೆ ಇವತ್ತಿನ ವಿಶೇಷ ಏನು ಅಂತ ಅಂದರೆ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತಾರು ರಥಸಪ್ತಮಿ ಇದೆ. ಹಾಗೆ ರಥಸಪ್ತಮಿನ ಹೇಗೆಲ್ಲ ಆಚರಣೆ ಮಾಡೋದು, ಅದರಿಂದ ಹಾಗೂ ಉಪಯೋಗಗಳ ಏನು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನನಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೇಗೆ ಸೂರ್ಯ ಜಯಂತಿನ ಮಾಡೋದು ಅಂತ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾವು ಎಲ್ಲಿ ನಾವು ಈ ಪೂಜೆನ ಮಾಡಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಈ ಪೂಜೆನ ನಾವು ಟೆರೆಸಲ್ಲಾದರೂ ಮಾಡ್ಬೋದು, ಇಲ್ಲ ಮನೆ ಮುಂದೆ ಸೂರ್ಯನ ಕಿರಣಗಳು ಬೀಳಬೇಕು ಅಂಥ ಜಾಗದಲ್ಲಿ ಈ ಪೂಜೆನ ಮಾಡಬೇಕಾಗುತ್ತೆ. ಮೊದಲಿಗೆ ಅರಿಶಿನ ಕುಂಕುಮ ಹಾಕ್ಕೊಂಡು ಚೆನ್ನಾಗಿ ನೀಟಾಗೆಲ್ಲ ಸಾರಿಸ್ಕೊಂಡು ಅಲ್ಲಿ ಸೂರ್ಯನ ಚಿತ್ರನ ಬಿಡಿಸ್ಕೋಬೇಕು. ಫೋಟೋ ಏನಾದರೂ ಇದ್ದರೆ ಅದನ್ನು ಇಟ್ಬಿಟ್ಟು ಬೇಕಾದರೆ ಪೂಜೆನ ಮಾಡ್ಬೋದು. ನಾನಿಲ್ಲಿ ಸೂರ್ಯನ ಚಿತ್ರನ ಬಿಡಿಸ್ಕೊತಾ ಇದ್ದೀನಿ. ಬಹಳ ವಿಶೇಷವಾದ ದಿನ ಭಾನುವಾರವೇ ಈ ಒಂದು ಸೂರ್ಯ ಜಯಂತಿ ಬಂದಿರೋದ್ರಿಂದ ತುಂಬಾ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಮಾಘ ಮಾಸದ ಶುಕ್ಲ ಪಕ್ಷದ ಏಳನೇ ತಿಥಿಯನ್ನು ನಾವು ರಥಸಪ್ತಮಿಯನ್ನಾಗಿ ಆಚರಣೆ ಮಾಡ್ತೀವಿ. ಹಾಗೆ ಈ ದಿನ ಸೂರ್ಯದೇವ ಏಳು ಅಶ್ವಗಳು ಇರುವ ರಥವನ್ನೇರಿ ಬರ್ತಾರೆ. ಇದು ಉತ್ತರಾಯಣ ಪೂರ್ವಕಾಲ ಪ್ರಾರಂಭವೂ ಕೂಡ. ಇಲ್ಲಿಂದ ಆಚೆಗೆ ಶುಭ ಕಾರ್ಯಗಳು ಮಾಡುವುದು ಬಹಳ ವಿಶೇಷವಾದ ಶುಭ ಫಲಗಳನ್ನು ಕೂಡ ನಮಗೆ ಕೊಡುತ್ತೆ. ಹಾಗೆ ಸೂರ್ಯನ ಚಿತ್ರನ ಬಿಡಿಸ್ಕೊಂಡಿದ್ದಾದಮೇಲೆ ಅರಿಶಿನ ಕುಂಕುಮನ ಸೂರ್ಯನ ಚಿತ್ರಕ್ಕೆ ನಾವು ಅರಿಶಿನ ಕುಂಕುಮನ ಇಡಬೇಕಾಗುತ್ತೆ. ಹಾಗೆ ನಾನಿವಾಗ ಒಂದು ರಥನ ಬಿಡಿಸ್ಕೊತಾ ಇದ್ದೀನಿ. ರಥದೊಳಗಡೆ ಒಂದು ಚಿಕ್ಕದು ಸೂರ್ಯನ ಚಿತ್ರ ಕೂಡ ಬಿಡಿಸ್ಕೊಂಡು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಕೂಡ ಇಡಬೇಕು. ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ರೆಡಿನ ಮಾಡ್ಕೋಬೇಕು. ಹಾಗೆ ಬಹಳ ಮುಖ್ಯವಾದದ್ದು ಅಂತಂದರೆ ಗೋಧಿ ದೀಪನ ಹಚ್ಚೋದು. ಎಕ್ಕದೆಲೆ ಮತ್ತು ಗೋಧಿನ ಬಳಸ್ಕೊಂಡು ಹೇಗೆ ದೀಪನ ಹಚ್ಚೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ಬಿಳಿ ಎಕ್ಕದೆಲೆ ಒಂದು ಏಳು ಎಕ್ಕದೆಲೆನ ತಗೊಂಡು ವಾಶ್ ಮಾಡಿಕೊಂಡು ನಾವು ಅರಿಶಿನ ಕುಂಕುಮನ ಇಟ್ಕೋಬೇಕಾಗುತ್ತೆ. ಎಕ್ಕದೆಲೆ ತುದಿಗೆ ಅರಿಶಿನ ಕುಂಕುಮನ ಇಟ್ಟು ರೆಡಿ ಮಾಡ್ಕೋಬೇಕಾಗುತ್ತೆ. ಹಾಗೆ ಒಂದು ತಾಮ್ರದ ತಟ್ಟೆಯನ್ನು ಎಲ್ಲ ಸ್ವಲ್ಪ ಎಲೆ ತಟ್ಟೆ ಬರುತ್ತಲ್ಲ ಅದು ಕೂಡ ತೊಗೋಬೋದು. ತಾಮ್ರದ ತಟ್ಟೆ ಇಲ್ಲ ಸ್ವಲ್ಪ ಎಲೆ ತಟ್ಟೆನ ತಗೊಂಡು ಅದಕ್ಕೆ ಅರಿಶಿನ ಕುಂಕುಮನ ಇಟ್ಬಿಟ್ಟು ನಾವು ಈ ಎಕ್ಕದೆಲೆನ ಜೋಡಿಸ್ಕೋಬೇಕಾಗುತ್ತೆ. ಒಂದೊಂದಾಗಿ ಜೋಡಿಸ್ಕೊಬೇಕಾಗುತ್ತೆ. ಹಾಗೆ ಈ ದಿನ ಸೂರ್ಯನ ಪ್ರಾರ್ಥನೆ ಮಾಡುವುದರಿಂದ ಸಾಕಷ್ಟು ಅಭಿವೃದ್ಧಿಗಳು ಆಗ್ತದೆ ಮತ್ತು ಜ್ಞಾನದ ಅಭಿವೃದ್ಧಿ, ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆ ಕೂಡ ಆಗುತ್ತದೆ. ಸೂರ್ಯನಿಗೆ ಈ ದೀಪವನ್ನು ಹಚ್ಚಲೇಬೇಕಾಗತ್ತೆ. ಹಾಗೆ ಎಕ್ಕದೆಲೆ ಮಧ್ಯಭಾಗದಲ್ಲಿ ಗೋಧಿನ ಹಾಕ್ಕೊಂಡು ದೀಪ ಕುತ್ಕೊಳ್ಳೋ ಥರ ಸಮಾನ ಮಾಡಿಕೊಂಡು ಅದ್ರ ಮೇಲೊಂದು ಎಕ್ಕದೆಲೆನ ಇಟ್ಕೊಂಡು ಈಗ ನಾನು ದೀಪನ ಇಟ್ಕೋತಾ ಇದ್ದೀನಿ.
ದೀಪಕ್ಕೂ ಸಹ ಅರಿಶಿನ ಕುಂಕುಮನ ಇಟ್ಕೊಂಡು ದೀಪನ ಹಚ್ಕೋತಾ ಇದ್ದೀನಿ. ಈ ರೀತಿ ಗೋಧಿ ದೀಪವನ್ನು ರೆಡಿನ ಮಾಡ್ಕೋಬೇಕಾಗತ್ತೆ. ಈಗ ಗೋಧಿ ದೀಪ ಕೂಡ ರೆಡಿ ಆಗಿದೆ. ನಾನಿವಾಗ ಗೋಧಿ ದೀಪ ಕೂಡ ಸೂರ್ಯನ ಪಕ್ಕದಲ್ಲಿ ಗೋಧಿ ದೀಪನ ಇಟ್ಕೊಂಡಿದ್ದೀನಿ. ಹಾಗೆ ಎರಡು ಎಕ್ಕದೆಲೆನ ತಗೊಂಡು ಸೂರ್ಯನ ಮುಂದೆ ಆ ಕಡೆ ಈ ಕಡೆ ಇಟ್ಬಿಟ್ಟು ಹಾಗೆ ಚಿಕ್ಕ ಅಂತ ದೀಪನ ಅಂಟಿಸ್ಕೊಂಡಿದ್ದೀನಿ. ದೀಪಕ್ಕೂ ಕೂಡ ಹಾಗೆ ಹೂವನ್ನು ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಪೂಜೆ ಮಾಡೋದ್ರಿಂದ ಬಹಳ ಜನ್ಮದ ಪಾಪ ಕರ್ಮಗಳು ಕೂಡ ಕಡಿಮೆ ಆಗುತ್ತೆ. ಹಾಗೆ ಒಂದು ಎಕ್ಕದೆಲೆನ ಇಟ್ಬಿಟ್ಟು ಬಾಳೆಹಣ್ಣ ಇಟ್ಕೊಂಡು ಬಾಳೆಹಣ್ಣು ಮೇಲೂ ಸಹ ಒಂದು ಹೂವನ್ನು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ತಾಮ್ರದ ಚಂಬಲಿ ನೀರನ್ನು ಇಟ್ಕೊಂಡು ಅದಕ್ಕೆ ಕೆಂಪು ಹೂವು, ಅಕ್ಷತೆ ಮತ್ತು ಅರಿಶಿನ ಕುಂಕುಮನ ಹಾಕ್ಕೊಂಡು ಇಟ್ಕೋಬೇಕಾಗುತ್ತೆ ಪೂಜೆಗೆ. ಪೂಜೆಗೆ ಇಟ್ಕೊಂಡಿದ್ದ ತಕ್ಷಣ ನಾವು ಎರಡು ಗಂಧದ ಕಡ್ಡಿನ ಹಚ್ಕೊಂಡು ಸೂರ್ಯದೇವನಿಗೆ ಪೂಜೆನ ಮಾಡಬೇಕಾಗುತ್ತೆ. ಹಾಗೆ ಒಂದು ಗಣಪತಿನ ಇಟ್ಟು ಗಣಪತಿಗೂ ಕೂಡ ಪೂಜೆನ ಮಾಡಬೇಕಾಗುತ್ತೆ. ಓಂ ಸೂರ್ಯಾಯ ನಮಃ, ಓಂ ಸೂರ್ಯಾಯ ನಮಃ ಅಂತ ಹೇಳ್ಬಿಟ್ಟು ಸೂರ್ಯನ ನೆನಪಿಸ್ಕೊಂಡು ಪೂಜೆನ ಮಾಡಬೇಕಾಗುತ್ತೆ. ಹಾಗೆ ಸೂರ್ಯದೇವನಿಗೆ ಪ್ರಸಾದ ಅಂತ ಹೇಳ್ಬಿಟ್ಟು ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಪೊಂಗಲ್ನ ಮಾಡ್ಕೊಂಡಿದ್ದೆ. ಬೆಲ್ಲನ ಬಳಸ್ಕೊಂಡು ಬೇಕಾದರೆ ಗೋಧಿ ನುಚ್ಚಿಂದ ಬೇಕಾದರೆ ಪ್ರಸಾದನ ಮಾಡಿಕೊಂಡ್ರೆ ಸೂರ್ಯದೇವನಿಗೆ ತುಂಬಾ ಪ್ರಿಯವಾದದ್ದು, ಅದು ಕೂಡ ಮಾಡ್ಕೊಬೋದು. ಇಲ್ಲ ರವೆನ ಬಳಸ್ಕೊಂಡು ಬೆಲ್ಲನ ಹಾಕ್ಕೊಂಡು ಅದು ಕೂಡ ನೈವೇದ್ಯಕ್ಕೆ ಇಟ್ಕೋಬೋದು. ಹಾಗೆ ನೈವೇದ್ಯಕ್ಕೆಲ್ಲ ಇಟ್ಬಿಟ್ಟು ಈಗ ಪೂಜೆನ ಮಾಡ್ಕೋತಾ ಇದ್ದೀನಿ. ಸೂರ್ಯದೇವನ್ನ ನೆನೆಸ್ಕೊಂಡು ಸೂರ್ಯನ ಮಂತ್ರನ ಹೇಳ್ಕೋಬೇಕಾಗುತ್ತೆ. ಓಂ ನಮೋ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಣೆ ಆಯುರಾರೋಗ್ಯ ಮೈ ಸ್ವಯಂ ದೇಹಿ ದೇವಂ ಜಗತ್ಪತೆ ಅಂತ ಹೇಳ್ಬಿಟ್ಟು ಸೂರ್ಯನ ಮಂತ್ರಗಳನ್ನು ಹೇಳ್ಕೊಂಡು ಪೂಜೆನ ಮಾಡಬೇಕಾಗುತ್ತೆ. ತಾಮ್ರದ ಚಂಬಲ್ಲಿ ಏನು ನಾವು ಅಕ್ಷತೆ ಮತ್ತು ಕೆಂಪು ಹೂವು ಹಾಕ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದಕ್ಕೂ ಕೂಡ ನಾವು ಓಂ ನಮೋ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಣೆ ಆಯುರಾರೋಗ್ಯ ಮೈ ಸ್ವಯಂ ದೇಹಿ ದೇವಂ ಜಗತ್ಪತೆ ಅಂತ ಹೇಳ್ಬಿಟ್ಟು ಸೂರ್ಯನಿಗೆ ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ನಾವೇನೆಲ್ಲ ಸೂರ್ಯನಿಗೆ ನೈವೇದ್ಯಕ್ಕೆ ಅಂತ ಎಲ್ಲ ಇಟ್ಟಿದ್ದೀವಿ ಅದಕ್ಕೆ ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಮುಖ್ಯವಾಗಿ ಇವತ್ತಿನ ದಿನ ಅಂದರೆ ರಥಸಪ್ತಮಿಯ ದಿನದಂದು ನಾವು ಸ್ನಾನ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಅದು ಹೇಗೆ ಸ್ನಾನ ಮಾಡೋದು ಅಂದರೆ ಎಕ್ಕದೆಲೆನ ಬಳಸ್ಕೊಂಡು ನಾವು ಸ್ನಾನನ ಮಾಡಬೇಕಾಗುತ್ತೆ. ಹಾಗೆ ಏಳು ಎಕ್ಕದೆಲೆನ ತಗೊಂಡು ಚೆನ್ನಾಗಿ ತೊಳ್ಕೊಂಡು ಒಂದು ಎಲೆಯನ್ನು ತಲೆಯ ಮೇಲೆ, ಇನ್ನೆರಡು ಎಲೆಯನ್ನು ಭುಜಗಳ ಮೇಲೆ, ಇನ್ನೆರಡು ಎಲೆಗಳನ್ನು ಮೊಣಕಾಲಿನ ಮೇಲೆ, ಇನ್ನೆರಡು ಎಲೆಗಳನ್ನು ಪಾದಗಳ ಮೇಲೆ ಇಟ್ಕೊಂಡು ಸೂರ್ಯದೇವನ್ನ ಪ್ರಾರ್ಥನೆ ಮಾಡಿಕೊಂಡು ನಾವು ಸ್ನಾನನ ಮಾಡಬೇಕಾಗುತ್ತೆ.
ಈ ಸ್ನಾನನ ನಾವು ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆನೇ ಸ್ನಾನನ ಮಾಡ್ಕೋಬೇಕಾಗುತ್ತೆ. ಸ್ನಾನನ ಮಾಡಿಕೊಂಡು ಪೂಜೆನ ಮಾಡಬೇಕಾಗುತ್ತೆ. ಹಾಗೆ ಎಕ್ಕದ ಎಲೆನ ಕೀಳಬೇಕಾದ್ರೆ ಎಕ್ಕದ ಎಲೆಗೆ ನಮಸ್ಕಾರ ಮಾಡಿ ಎಕ್ಕದ ಎಲೆನ ಕಿತ್ಕೊಬರ್ಬೇಕಾಗತ್ತೆ. ಬಹಳ ಮುಖ್ಯವಾದದ್ದು ಅಂತಂದರೆ ನಾವು ಸ್ನಾನ ಮಾಡೋದು ಎಕ್ಕದೆಲೆನ ಬಳಸ್ಕೊಂಡು ಸ್ನಾನ ಮಾಡೋದ್ರಿಂದ ನಮ್ಮ ಚರ್ಮ ರೋಗಗಳು ಕೂಡ ಕಡಿಮೆ ಆಗುತ್ತೆ. ಸೂರ್ಯದೇವನಿಗೆ ರಥಸಪ್ತಮಿಯ ದಿನ ಈ ರೀತಿ ಸ್ನಾನವನ್ನು ಮಾಡಿ ಗೋಧಿ ದೀಪವನ್ನು ಹಚ್ಚಿ ಸೂರ್ಯನಿಗೆ ನಮಸ್ಕಾರ ಮಾಡೋದ್ರಿಂದ ಈ ರಥಸಪ್ತಮಿಯ ದಿನ ಸೂರ್ಯದೇವನ ಅನುಗ್ರಹ ಕೂಡ ಆಗುತ್ತೆ. ಧನ್ಯವಾದಗಳು.